ವಿಶ್ವ ಪರಿಸರ ದಿನಾಚರಣೆ ಆಚರಣೆಗೆ ಸೀಮಿತವಾಗದಿರಲಿ. ಪರಿಸರ ದಿನಾಚರಣೆ ಬರೀ ಆಚರಣೆಗೆ ಸೀಮಿತವಾಗದೆ ಹಾಕಿದ ಗಿಡಗಳಿಗೆ ರಕ್ಷಣೆ ಮಾಡಬೇಕು. ಪ್ರತಿಯೊಬ್ಬರೂ ಒಂದೊಂದು ಗಿಡ ನೆಟ್ಟು ಪರಿಸರ ಉಳಿಸಿದರೆ ಪರಿಸರ ನಮ್ಮನ್ನ ಉಳಿಸುತ್ತದೆ ಎಂದು ನನ್ನಿವಾಳ ಗ್ರಾಮ ಪಂಚಾಯಿತಿ ಪಿಡಿಒ ಇನಾಯತ್ ಪಾಷಾ ಹೇಳಿದರು. ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಗಿಡಗಳನ್ನ ಹಾಕುವುದರ ಮೂಲಕ ದಿನಾಚರಣೆ ಆಚರಿಸಿ ಮಾತನಾಡಿ, ಪರಿಸರದನ್ನ ರಿಪೀಟ್ ಪರಿಸರವನ್ನ ಬೆಳೆಸಬೇಕು ಎಂದರು.
ಪ್ರತಿ ವರ್ಷ ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ನಾವೆಲ್ಲರೂ ಆಚರಣೆ ಮಾಡೋದನ್ನ ಕಾಣ್ತಾ ಇದ್ದೀವಿ. ವಿಶ್ವ ಪರಿಸರ ದಿನಾಚರಣೆ ಅಂತಕ್ಕಂಥದ್ದು ಕೇವಲ ಪತ್ರಿಕೆಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಅಷ್ಟೇ ಪರಿಸರ ದಿನಾಚರಣೆಯಾಗಿ ಉಳಿದ್ರೆ ಸಾಲದು. ಇತ್ತೀಚೆಗೆ ಜಾಗತಿಕ ಭೂಮಿಯ ತಾಪಮಾನ ವಿಪರೀತ ಮಟ್ಟದಲ್ಲಿ ಹೆಚ್ಚಾಗ್ತಿರೋದನ್ನು ನಾವು ಹೊರಗಡೆ ಕಾಣ್ತಾ ಇದ್ದೀವಿ. ಈ ಇಳೆ ತಂಪಾಗಬೇಕು ಅಂದರೆ ಈ ಭೂಮಿ ಮೇಲೆ ಹೆಚ್ಚು ಹೆಚ್ಚು ಹಸಿರನ್ನು ಒದಗಿಸ್ತಕ್ಕಂಥ ಕೆಲಸ ಆಗಬೇಕು. ವಿಶ್ವ ಪರಿಸರ ದಿನಾಚರಣೆ ಕೇವಲ ಜೂನ್ ಐದರಂದು ಮಾತ್ರ ಸಾಂಕೇತಿಕವಾಗಿ ಆಚರಣೆ ಆಗದೆ ವರ್ಷದುದ್ದಕ್ಕೂ ಸಹ ನಾವು ಭೂಮಿ ಮೇಲೆ ಎಲ್ಲೆಲ್ಲಿ ನಾವು ಗಿಡಗಳನ್ನು ನೆಡಲಿಕ್ಕೆ ಅವಕಾಶ ಇದೆಯೋ ಅಂತ ಎಲ್ಲ ಕಡೆ ನಾವು ಪ್ರತಿಯೊಬ್ಬ ನಾಗರಿಕರು ಕೂಡ ವೈಯಕ್ತಿಕವಾಗಿ ನಮಗೆ ನಾವೇ ಒಂದಿಷ್ಟು ಹೊಣೆಗಾರಿಕೆಗಳನ್ನ ಹೊತ್ಕೊಂಡ್ಬಿಟ್ಟು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಕನಿಷ್ಠ ಒಬ್ಬೊಬ್ಬರು ಒಂದು ಐದೈದು ಗಿಡಗಳನ್ನಾದರೂ ನೆಟ್ಟುಬಿಟ್ಟು ಅವು ಮರಗಳು ಆಗುವವರೆಗೂ ಕೂಡ ಅವನ್ನ ಬಹಳ ಅತ್ಯಂತ ಜತನದಿಂದ ನಾವು ಅವುಗಳಿಗೆ ನೀರುಣಿಸಿ ಅವುಗಳನ್ನು ದೊಡ್ಡವು ಮಾಡಿ ಅವುಗಳನ್ನು ಕಾಪಾಡ್ತಕ್ಕಂಥ ಹೊಣೆಗಾರಿಕೆಯನ್ನು ನಾವು ಹೊತ್ಕೊಂಡ್ರೆ ನಿಜವಾಗ್ಲೂ ಈ ಭೂಮಿ ತಾಯಿಗೆ ನಾವೇನಾದರೂ ಮರಳಿ ನಾವು ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಅತ್ಯಂತ ಹೆಚ್ಚು ಅವಶ್ಯಕ ಮತ್ತು ಪ್ರಸ್ತುತ ಗಿಡ ನೆಡೋದು ಅಂತ ನಾನು ಭಾವಿಸ್ತಾ, ಈ ಒಂದು ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ವಿಶ್ವ ಪರಿಸರ ದಿನಾಚರಣೆ ಏನು ಇವತ್ತು ಆಚರಣೆ ಮಾಡ್ತೀವಿ ನನ್ನಿವಾಳ ಗ್ರಾಮ ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ, ಈ ಒಂದು ಆಚರಣೆ ಎಲ್ರಿಗೂ ಕೂಡ ಪ್ರೇರಣಾದಾಯಕ ಆಗಲಿ. ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ವೈಯಕ್ತಿಕವಾಗಿ ತಲಾ ಒಂದು ಐದೈದಾದ್ರೂ ಗಿಡಗಳನ್ನ ನೆಡೋದ್ರ ಮೂಲಕ, ಅವುಗಳನ್ನ ಬೆಳೆಸೋದ್ರ ಮೂಲಕ ಈ ಭೂತಾಯಿ ಋಣವನ್ನ ನಾವು ತೀರಿಸ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ವಂದಿಸ್ತೇನೆ.